ಇದು ನತದೃಷ್ಟ ವಿದ್ಯಾರ್ಥಿನಿಯರ ಕಲಿಯುವ ಸ್ಥಳದ ನೋವಿನ ಕತೆ. ಆಳುವವರು ಮತ್ತು ಅವರಡಿಯ ಆಳಿನಂತೆ ಕಾರ್ಯನಿರ್ವಹಿಸುವ ಅಧಿಕಾರಿಗಳ ಮನಸ್ಥಿತಿ ಎಲ್ಲಿಗೆ ಬಂದಿದೆ ಎಂದು ಮೂಕ ಸಾಕ್ಷಿಯಾಗಿ ಕಂಡುಬರುತ್ತಿರುವ ಕಟ್ಟಡದ ವ್ಯಥೆಯಿದು. ಕಳೆದ ವರ್ಷ ಸರಕಾರಿ ಪದವಿ ಕಾಲೇಜಿಗೆ ಜಿಲ್ಲಾ ಉಸ್ತುವಾರಿ ಸಚಿವ ಸಂತೋಷ್ ಲಾಡ್ ಅವರು ಭೇಟಿ ನೀಡಿದರು. ಕಟ್ಟಡದ ಅವಸ್ಥೆ ಕಂಡು ಅಧಿಕಾರಿಗಳಿಗೆ ತಕ್ಷಣವೇ ಕ್ರಮ ಜರುಗಿಸುವಂತೆ ಸ್ಥಳದಲ್ಲಿಯೇ ತಾಕೀತು ಮಾಡಿದರು. ಜನರು ಕೂಡ ಸಂತೋಷ್ ಲಾಡ್ ಅವರ ಎಚ್ಚರಿಕೆ ನೀಡಿದ್ದನ್ನು ನೋಡಿ ಹೌದೌದು, ಜಿಲ್ಲಾ ಉಸ್ತುವಾರಿ ಸಚಿವರು ಎಂದರೆ ಹೀಗೆ ಇರಬೇಕು ಎಂದುಕೊಂಡಿದ್ದರು. ಆದರಷ್ಟೇ. ನಂತರ ಮತ್ತೆ ಅವರು ಬಂದು ಹೋದರಷ್ಟೇ. ಅಷ್ಟಕ್ಕೆ ಅದು ಸೀಮಿತವಾಯಿತು. ಬಂದದ್ದು ಎಷ್ಟು ಸತ್ಯವೋ, ಒಂದು ವರ್ಷ ಕಳೆದರೂ ಕಾಲೇಜಿನ ಸ್ಥಿತಿ ಮತ್ತಷ್ಟು ಅಧೋಗತಿಗೆ ಹೋಗಿದ್ದು ಕೂಡ ಅಷ್ಟೇ ಸತ್ಯ. ಕಟ್ಟಡದ ಬಹುತೇಕ ಭಾಗ ನಿರಂತರವಾಗಿ ಸೋರುತ್ತಿದೆ. ಬಡವರ ಮಕ್ಕಳಾಗಿದ್ದರಿಂದ ಅನಿವಾರ್ಯವಾಗಿ ಜೀವ ಕೈಯಲ್ಲಿ ಹಿಡಿದುಕೊಂಡು ವಿದ್ಯಾಭ್ಯಾಸ ಮಾಡುತ್ತಿದ್ದಾರೆ. ಶಿಕ್ಷಕರ ಸ್ಥಿತಿಯಂತೂ ಹೇಳತೀರದಾಗಿದೆ. ಸರಕಾರಿ ಪದವಿ ಕಾಲೇಜಿನಲ್ಲಿ ಯಾರು ಕಲಿಯುತ್ತಾರೆ ಎಂಬ ಅರಿವಿದ್ದೇ ಸರಕಾರ ಹೀಗೆ ಮಾಡುತ್ತಿದೆ ಎಂಬ ಸಂಶಯ ಬರತೊಡಗಿದೆ. ಬಡವರ ಮಕ್ಕಳಿಗೆ ಏನಾದರೂ ಆದರೆ ಪರಿಹಾರ ಕೊಟ್ಟು ಸುಮ್ಮನಾಗುವ ಮನಸ್ಥಿತಿಗೆ ಆಡಳಿತ ನಡೆಸುವವರೇ ಮುಂದಾಗಿ ಬಿಟ್ರಾ ಎಂಬ ಪ್ರಶ್ನೆ ಎದ್ದಿದೆ. ಜಿಲ್ಲಾ ಉಸ್ತುವಾರಿ ಸಚಿವ ಸಂತೋಷ್ ಲಾಡ್ ಅವರೇ, ಕಳೆದ ಒಂದು ವರ್ಷದ ಹಿಂದೆ ನೀವು ಇಲ್ಲಿಗೆ ಬಂದು ಹೋಗಿದ್ರಿ. ಈಗಲೂ ಇದೇ ಸ್ಥಿತಿ ಮುಂದುವರೆದಿದೆ. ಇಲ್ಲಿನ ಸುಧಾರಣೆ ಆಗಲು ಯಾರೂ ಮುಂದೆ ಬರುತ್ತಿಲ್ಲ. ಬಡವರ ಮಕ್ಕಳು ಉಲ್ಲಸಿತರಾಗಿ ಕಲಿಯೋದು ನಿಮಗೆ ಬೇಡವಾಗಿದೆಯಾ? ದಯವಿಟ್ಟು ಮತ್ತದೇ ಸುಳ್ಳು ಹೇಳಬೇಡಿ. ಇಲ್ಲಿ ಕಲಿಯುವ ಮಕ್ಕಳಿಗೂ ಕೂಡ ನಿಮ್ಮವೇ ಮಕ್ಕಳೆಂದು ಭಾವಿಸಿ ಅಧಿಕಾರಿಗಳಿಗೆ ಚಾಟಿ ಬೀಸಿ ಇವರಿಗೊಂದು ವ್ಯವಸ್ಥೆ ಕಲ್ಪಿಸಿ. ಇಲ್ಲದಿದ್ದರೆ ಆ ದೇವರು ನಿಮ್ಮನ್ನು ನಿಜವಾಗಿಯೂ ಮೆಚ್ಚಲಾರ.
Somehow we are going to see that you are very smart. You can use your intelligence in that way, you are thinking smart. After go to the next. So next.